ಇರ್ಲಿ, ಸಮಾಧಾನ ಮಾಡ್ಕೋರಿ. ಅಂದ್ರೆ ನೋಡು, ಬಾಳ ಬಾಳ ಹೇಳುತ್ರಾಗ ಬಾಳ ಇರಂಗಿಲ್ಲ.
ಇಲ್ಲ.
ಅಷ್ಟ ಒಮ್ಮೆ ಹೇಳಿರ ಅದ ತಿಳ್ಕೊಂಡ್ರ ಅಂತಾರ ಅದಕ್ಕೆಲ್ಲ.
ಹಾ ಹಾ
ಅದು ಇರ್ಲಿಕ್ಕ ಬ್ಯಾರೆ ಆಕತಿ. ಇನ್ನೊಂದು ಮಾತು ಏನಂತ ಕೇಳ್ತಾರು?
ಏನ್ ಕೇಳ್ತಾರ?
ಇನ್ನೊಂದು ಮಾತು ಏನಂತ ಕೇಳ್ತಾರ ಅಂದ್ರೆ ಮಾಸ್ತರ
ಹಾ
ನುಡಿಸೋದಕ್ಕೆ ಹೋಗಿ ಬಿಡ್ತಾವತ್ತ.
ಹೌದು, ಬಂದದ್ ನುಡಿ ಹೋಗ ಬಾಯಾಗ.
ಯಾಕಂದ್ರೆ ಇರ್ಲಿ, ಏನೇನೋ ಕೇಳ್ತಾರೋ, ಯಾರ್ಯಾರು ಏನೇನೋ ಮಾಡ್ಯಾರು, ನಿಮ್ಮಂತವ್ರು ಯಾರ್ಯಾರಿಂದ ಏನೇನೋ ಹುಟ್ಟೈತಿ, ನಮ್ಮ ಪರಮಾತ್ಮನಿಂದ ಏನೇನೋ ಹುಟ್ಟೈತಿ.
ಹಾ ಹಾ
ಜಗ ಹೆಂಗ ಹುಟ್ಟಿಸ್ಯಾನ, ಈ ಮಣ್ಣು ಹುಟ್ಟಿಸ್ಬೇಕಾದ್ರೆ ಹೆಂಗ ಹುಟ್ಟಿಸ್ಯಾನು, ಯಾಕಂದ್ರೆ ಭೂಮಿ ಹುಟ್ಟಬೇಕಾದ್ರೆ ಹೆಂಗ ಹುಟ್ಟೈತಿ.
ಹಾ ಅದನ್ನ ಎಷ್ಟು ಚಂದ ಮಾಡಿ ಹೇಳಿ ನೋಡಲ್ಲ, ಬ್ಯಾಡ್ನ ಕೈಯಾಗ ಮರಣಾತದ ಕೃಷ್ಣ ಪರಮಾತ್ಮ.
ಹಾ ಹಾ ಹೇಳೋಣ ಹೇಳೋಣ.
ಹಾ
ಏ ಗುರು ಮಾರ್ಗದಲ್ಲಿಲ್ಲ ಹಿರಿಯರ್ ಬಲ್ಲಾರು, ಕೇಳ ಪರಬರಾತ್ರಿ ಅದು ಗುರು ಕೀರ್ಣ.
ಬಂದಾರೋ
ಮತ್ತೊಮ್ಮೆ ಕೇಳ ಪರಬರಾತ್ರಿ ಅದು ಗುರು ಕೀರ್ಣ. ಏ ಹೆಚ್ಚ ಕಡಿಮೆಯನ ಬಾರದು ಅಂದರ ಶಕ್ತಿ ಸಂಬನ ಸರಿಯಲ್ಲ.
ಶಕ್ತಿ ಜಿಯ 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 ಜಿಯ
ಏ ಹೆಚ್ಚ ಕಡಿಮೆಯನ ಬಾರದು ಅಂದರ ಶಕ್ತಿ ಸಂಬನ ಸರಿಯಲ್ಲ.
ತಾಯಿಗೆ ಜೋಡಲ್ಲ. ಜಿಯ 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 ಜಿಯ.
ಏ ಪರಮಾತ್ಮನ ಪಾರ್ವತಿ ಕೇಳತಾಳುವ,
ಏನ್ ಕೇಳ್ತಾಳ?
ಏ ಕೈಯ ಮುಗದ ಬಾಡಿಯ ಲೀಲ. ಮತ್ತೊಮ್ಮೆ ಕೇಳ ಕೈಯ ಮುಗದ ಬಾಡಿಯ ಲೀಲ. ಏ ಸೃಷ್ಟಿ ಆಕಾರವಿದು ಹೆಂಗ ಅಂತ ಹೇಳರಿ, ಮಾಡಬ್ಯಾಡ್ರಿ ಸ್ವಾಮಿ ತಪಶೀಲ.
ಜಿಯ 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 ಜಿಯ.
ಯಾಕಂದ್ರ ನೋಡು ಮಾಸ್ತರ್, ಈಗ ಏನ್ ಮಾಡಕತ್ತಾಳ ಪಾರ್ವತಿ?
ಏನ್ ಮಾಡತ್ತಾಳ್ರಿ?
ಪಾರ್ವತಿ ಅಲ್ಲಿ ಪರಮಾತ್ಮನ ಕೇಳಾಕತ್ತಾಳ.
ಏನಾತ?
ಪರಮಾತ್ಮ ಈ ಸೃಷ್ಟಿ ಎಲ್ಲ ನೀವು ತಯಾರು ಮಾಡ್ಬೇಕಾದ್ರೆ ಹೆಂಗ ಮಾಡ್ಯಾರಿ ಅಂತ ಅಲ್ಲಿ ಯಾಕೆ ಕೇಳಾಕತ್ತಾಳು.
ಹೌದ.
ಈಕೆ ಬಂದಾಳ ಪಿಚ್ಚುಗಣ್ಣಿನ ಪೀರಿ ವಿದ್ಯಾ ಬಂದು ನನ್ನ ಕೇಳಾಕತ್ತಾಳ, ಹೆಂಗ ಸೃಷ್ಟಿ ತಯಾರು ಮಾಡ್ಯದೀನಿ ಅಂತ ಹೇಳಿ.
ಈ ಪಾರ್ವತಿ ಇಲ್ಲಿ ಕೇಳತ್ತಾಳ್ರಿ.
ನೋಡು ಪರಮಾತ್ಮ ಹೆಂಗ ಹೇಳತಾನ ಕೇಳು.
ಹೌದ್.
ಏ ಸಾಂಬ ಹೇಳತಾನ ಶಕ್ತಿ ಪಾರ್ವತಿಗೆ, ಏ ಪ್ರಥಮ ಪೈಲೆ ಏನು ಇದ್ದಿದ್ದಿಲ್ಲ.
ಪ್ರಾತಂ
ಮತ್ತೊಮ್ಮೆ ಕೇಳ, ಪ್ರಥಮ ಪೈಲೆ ಏನು ಇದ್ದಿದ್ದಿಲ್ಲ.
ಏ ಏಳು ಪಾತಾಳವಿಲ್ಲ, ಯಕ್ವೇಸ ಸ್ವರಗಿಲ್ಲ, ನೀನು ಮೊದಲಾಗ ಎದ್ದಿದಿಲ್ಲ.
ನೀನು ಮೊದಲ ಹಾಗ ಜಿಯ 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 ಜಿಯ
ಏ ಏಳು ಪಾತಾಳವಿಲ್ಲ, ಯಕ್ವೇಸ ಸ್ವರಗಿಲ್ಲ, ನೀನು ಮೊದಲಾಗ ಎದ್ದಿದಿಲ್ಲ.
ಜಿಯ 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 ಜಿಯ
ನಿರಂಕಾರ ಎತ್ತಾದ ನೇಮ ಎತ್ತಾದ ನೇಮ,
ಏತಾದನೆ ಮಾದನೆ ಏತಾದನೆ ಮಾ
ಅವ ಇದ್ದ ನೋಡವ ಬಾಣ.
ಜಿಯ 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 ಜಿಯ
ನಿರಂಕಾರದಾಗ ಹೆಣ್ಣ ಎದ್ದಿದಿಲ್ಲ, ಪೂರ ಎದ್ದಿದಿಲ್ಲ.
ಏದೆಲ್ಲ ಪೂರ ಕೇಳಪೂರ ಏದೆಲ್ಲ ಪೂರ
ಯಾರಿಗೆ ಕಲಿಸಾಳ ಮಂತಾರ?
ಮಾಂತಾರ ಜಿಯ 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 ಜಿಯ.
ಏ ಮತ್ತೇನ ಕೇಳ್ತಾಳ, ಮತ್ತೇನ ಹೇಳ್ತಾಳು? ಏ ಬಿಡ. ಏ ಶಿವನಿಂದ ಶಕ್ತಿ, ಶಿವನಿಂದ ಭಕ್ತಿ, ಏ ಶಿವನಿಂದ ಮುಕ್ತಿ ಜಗವೆಲ್ಲ.
ಹೆಚ್ಚ ಕಡಿಮೆ ಅನ್ನಬಾರದಂದರ ಶಕ್ತಿ ಸಂಬನ ಸರಿಯಲ್ಲ. ಜಯ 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 ಜಯ. ಮತ್ತೇನು ಕೇಳಾರ?
ಮತ್ತೇನ ಏನ್ ಕೇಳ್ತಾಳ್ರಿ ಮಾಸ್ತರ? ಯಾಕಂದ್ರ ಯಾರ್ಯಾರು ಸೀರೆ ಉಟ್ಟಾರ, ಯಾರ್ಯಾರು ಏನೇನ ಮಾಡ್ಯಾರ, ನಿಮ್ಮ ಪರಮಾತ್ಮಗಳು ಎಲ್ಲಾರು ಸೀರೆ ಉಟ್ಟಾರು.
ಹಾ, ನಿಮ್ ಪರಮಾತ್ಮ ಬ್ಯಾಡ್ನ ಕೈಯಾಗ
ಬ್ಯಾಡನ ಕೈಯಾಗ ಯಾಕೆ ಮರಣಾಗೈತಿ ಅದನ್ನೆಲ್ಲ ಹೇಳ್ಯಾರ ಮಾಸ್ತರ್.
ಹೇಳ್ಯಾಳ, ಎಲ್ಲ ಹೇಳ್ಕೊತ ಎಡ್ಚಂದ ಹೋಗ್ಯಾಳ ನೋಡ್ಲಾ.
ಯಾಕಂದ್ರ ನಿಮ್ಮ ಅವ್ವನ ಕತೆ ಸಾರ ಹೇಳಬೇಕಾಗಿತ್ತು, ಇರ್ಲಿ ನಮ್ಮ ಅಪ್ಪ ಅಂದ್ ಹೇಳ್ಯಾರ, ಅದಕ್ಕೆ ನಾ ಬ್ಯಾಡನಂಗಿಲ್ಲ.
ಹಾ
ಯಾಕಂದ್ರ ಕೃಷ್ಣ ಪರಮಾತ್ಮ ಅಂದ ಒಂದು ಬ್ಯಾಡನ ಕೈಲಿ ಮರಣ ಆಗಬೇಕಾದ್ರ ಯಾರದಿಂದ ಆಗೈತಿ, ಹೆಂಗ ಆಗೈತಿ ಅಂತ ಎಲ್ಲ ಹೇಳ್ಯಾಳ ಮಾಸ್ತರ್.
ಹಾ ಎಲ್ಲ ಹೇಳ್ಯಾಳ ತಮ್ಮ.
ಹೌದಲ್ವ?
ಹೌದ.
ಯಾಕಂದ್ರ ಆ ಯಾವರಕ್ಕೆ ನಾವು ಹೋಗೋದು ಬೇಡ.
ಪರಮಾತ್ಮನು ಹತ್ತು ಅವತಾರ, ಹತ್ತು ಅವತಾರ ಯಾವ್ಯಾವ
ಹೌದ್ರಿ? ಪರಮಾತ್ಮನ ಹತ್ತಿ ಅವತಾರ ಯಾವ್ಯಾವ ಅದಾವ ಮಾಸ್ತರ?
ಏನೇನ್ ಮಾಡ್ಯಾರು?
ಮತ್ಸ್ಯ, ಕೂರ್ಮ, ವರ, ನರಸಿಂಹ, ವಾಮನ, ಪರಶುರಾಮ, ರಾಮ, ಕೃಷ್ಣ, ಬೌದ್ಧ, ಕಲಂಕಿ.
ಹೌದು
ಪರಮಾತ್ಮನು ಹತ್ತು ಅವತಾರ ಅದಾವ.
ಹೌದು.
ಹತ್ತು ಅವತಾರಕ್ಕೆ ಒಬ್ಬೊಬ್ಬರನ್ನ ದೈತ್ರನ ಹೊಡ್ಕೋತ ಬಂದ ಹತ್ತು ಅವತಾರ ನಮ್ಮ ಪರಮಾತ್ಮ ಮಾಡ್ಯಾನು.
ಅವ ತಕ್ಷಣ ಹೇಳ್ತಾಳಿಕೆ, ಅವ ಸತ್ತಾನಂತ ಹೇಳ್ತಾಳ ಪರಮಾತ್ಮ.
ಹಂಗೇನು ಸಹಾಯಕ ಮೇಲಿಲ್ಲ ಅವ ಪರಮಾತ್ಮ ಎಂದು ಸತ್ತಿಲ್ಲ.
ಬ್ಯಾಡನ ಕೈಯಾಗ ಪ್ರಾಣ ಹೋಗೈತೆ ಅಂತ ಹೇಳ್ತಾಳಿಕೆ.
ಯಾಕಂದ್ರ ನೋಡು, ಹ್ಮ್ ಹೌದ್ರಲ್ಲ ಈ ಮಾಸ್ತರ?
ಪ್ರಾಣ ಹೋಗಿಲ್ಲ ತಂಗಿಯಲ್ಲಿ,
ಹೌದ್ರಲ್ಲ?
ಅವ್ ನಿನಗೆ ಸತ್ತಂಗ ಅನಿಸೈತಿ ಕರೆ, ಅವನ್ ತಕ್ಷಣ ಅಲ್ಲೇ ಅದಾನ.
ಹೌದು ಹೌದು. ಯಾಕಂದ್ರ ನೋಡು, ನಿನಗ ಗೊತ್ತಾಗಿಲ್ಲ.
ನಿನಗ್ ಗೊತ್ತಾಗಿಲ್ಲ ಅದ.
ಯಾಕಂದ್ರ ನೋಡು, ರಾಮ ಅವತಾರ ತಕ್ಷಣ ಬಿಟ್ಟ ಕೃಷ್ಣ ಅವತಾರಕ್ಕೆ ಬಂದ ನಾವು.
ಹಾ,
ಯಾಕಂದ್ರ ವಾಲಿ ಸುಗ್ರೀವ ಇದ್ರ ಕಿಷ್ಕಿಂದಿ ಪಟ್ಟಣದಾಗ, ಕಿಷ್ಕಿಂದಿ ಪಟ್ಟಣದಾಗರಲ್ಲ ವಾಲಿ ಮತ್ತು ಸುಗ್ರೀವ ಇದ್ದಾಗ ಏನಾಗೈತಲ್ಲಿ?
ಯಾಕ? ಹೌದು, ಏನಾಗಿತ್ತಮ್ಮ?
ಸುಗ್ರೀವಂದ ಎಲ್ಲ ಕಸ್ಕೊಂಡು ಬಿಟ್ಟಿದ್ದೆವು ರಾಜಸ್ಥಾನ ಎಲ್ಲ. ಯಾರ?
ಹಾ
ವಾಲಿ ಕಸ್ಕೊಂಡಿದ್ದ.
ಹಾ,
ಕಸ್ಕೊಂಡಾಗ ರಾಮನ ಮುಂದ ಸುಗ್ರೀವ ಹೇಳ್ತಾನ, ನನ್ನ ಅಣ್ಣದಾನ್ರಿ, ನನಗೊಂದು ರಾಜನೂ ಕೊಡುವಲ್ಲ, ನನಗ ಮನಿ ಕೊಡುವಲ್ಲ, ಎಲ್ಲ ಕೊಡುವಲ್ಲ ಅಂತ ಹೇಳಿದಾಗ ಹೋಗುಣ ಬಾ ಅಂತೇಳಿ ಕರ್ಕೊಂಡು ಹೋದ.
ಏನಂತ? ಹಾ, ಹೌದು,
ಕರ್ಕೊಂಡು ಹೋದಾಗ ರಾಮದೇವ್ರು ಕೇಳ್ತಾನ, ಏ ವಾಲಿ, ನೀ ಈಗ ಸುಗ್ರೀವಾಗ ನೀ ಅರ್ಧ ಆಸ್ಥಾನ ಕೊಡ್ತೀವೋ ಏನೋ ಇಲ್ಲೋ ಅಂತ ಕೇಳ್ತಾನೋ.
ಏನ್ ಕೇಳ್ತಾರು? ಹೌದು
ಕೇಳಿದಾಗ ನಾ ಒಟ್ಟ ಕೊಡಂಗಿಲ್ಲ, ಯಾರು ಬಂದ್ರು ನಾ ಬಿಡಂಗಿಲ್ಲ ಅಂತ ಹೇಳ್ತಾನ ಅವ ತಮ್ಮ ವಾಲಿಗೆ.
ಹೌದು,
ವಾಲಿಗೆ ಯಾಕಂದ್ರ ಸೊಕ್ಕ ಬಂದಿತ್ತು.
ಹಾ
ಸೊಕ್ಕ ಬಂದಾಗ ರಾಮದೇವರು ಹೇಳ್ತಾನ, ನೀ ನಿನಗ ಆಸ್ಥಾನ ಇವಂಗ ಕೊಡಂಗಿಲ್ಲ ಅಂತ ತಿಳಿದ್ರ ನಾನ್ ನಿನ್ನ ಹೊಡಿತನ ಬಿಡಂಗಿಲ್ಲ ಅಂತ ಹೇಳ್ತಾನ ಅವ ರಾಮದೇವರು.
ಹಾ, ಹೌದು
ರಾಮದೇವರು ಸಿಟ್ಟಿಗೆದ್ದು ವಾಲಿ ದೇವ್ರನ್ನ ಹೊಡಿತಾನು.
ಹೌದು,
ಯಾಕಂದ್ರ ಸುಗ್ರೀವಗ ಮತ್ತು ವಾಲಿಗೆ ಲಡಾಯಿ ನಡೆದಿತ್ತು.
ಹಾ,
ಇನ್ನು ಸುಗ್ರೀವನ ಏನ್ರ ಕೊಂದಗಿದ್ದಾನ ಬಾ, ಯಾಕಂದ್ರ ನನ್ನ ತೇಕಿ ಇವ್ ಕೇಳ್ಕೋತ ಬಂದಾನಂದ್ರ, ನನ್ನ ಸಹಾಯ ಇವ್ ಕೇಳ್ಕೊತ ಬಂದಾನಂದ್ರ ಇವನ್ ಹಂಗ ಬಿಡಬಾರ್ದಂತ ತಿಳ್ಕೊಂಡ ವಾಲಿನ ರಾಮದೇವರು ಹೊಡೆದ ಮಾಸ್ತರ್.
ಹೌದು, ಹಾ, ಹೌದು,
ವಾಲಿನ ರಾಮದೇವರು ಹೊಡೆದಾಗ ವಾಲಿ ಏನಂತ ಕೇಳ್ತಾನ ಸು ರಾಮದೇವ್ರನ್ನ, ಯಾಕಂದ್ರ ರಾಮದೇವ್ರ ನಾ ಏನ ನಿನಗ ಅಂತ ಪಾಪ ಮಾಡಿರ್ಕಿಲ್ಲ, ನಾಯಿ ನನ್ನ ಯಾಕೆ ನೀವು ವಿನಾಕರಣ ಹೊಡೆದಪ್ಪ ರಾಮದೇವರ ಅಂತ ವಾಲಿ ಕೇಳ್ತಾನು.
ಏನಂತ ಕೇಳಿದು? ಹೌದು, ನೀ ಯಾವಾಗ ಹೊಡೆದ ನಿಮ್ಮನ್ನತ್ತ?
ವಾಲಿನ ಕೇಳಿದಾಗ ವಾಲಿ ಏನಂತ ರಾಮದೇವ್ರ ಏನಂತ ಹೇಳ್ತಾನು, ಯಾಕಂದ್ರ ನೋಡು ಸುಗ್ರೀವಾಗ ನಾ ಕೊಡಬೇಕಾಗಿತ್ತು, ಅದರ ಸಂಬಂಧ ನೀನು ಹೊಡೆದಾನಿ, ನೀ ಏನೂ ತಪ್ಪು ಮಾಡಲ್ದ ನಿನ್ನ ನಾ ಹೊಡೆದಾನಿ ಅಂದ ಬಳಕ ಕೃಷ್ಣ ಅವತಾರದಾಗ ನೀ ಬ್ಯಾಡಾಗಿ ಹುಟ್ಟು ಬಾ, ನಾ ಕೃಷ್ಣಾಗಿ ಹುಟ್ಟು ಬರ್ತನು, ಅಲ್ಲಿ ನಿನ್ನ ಶೇಡ್ ಅಂಬುವಂತದ ತೀರ್ಸ್ಕೋ ಅಂತ ಹೇಳಿದವ ತಮ್ಮ ಮಾಸ್ತರ್.
ಏನ್ ಹೇಳ್ತಾರು? ಹಾ ಹಾ ಹಾ, ಹೌದು, ಹಾ,
ಹೌದಲೋ? ಅವಾಗಿದೆಲ್ಲ ಹಿಂಗೆಲ್ಲ ಆಗೈತಿ.
ಆಗತ್ತಿ.
ಹೌದಲೋ?
ಹಾ,
ಯಾಕಂದ್ರ ಗಂಡನ ಬಿಟ್ಟು ಯಾವಕ್ಕೆ ಮುಕ್ತಿಗೆ ಹೋಗಿಲ್ಲತ್ತ ನಾ ಹೇಳಂತ್ಲಿ.
ಏನ್ ಹೇಳ್ತಾರು?
ಇವರು ಶಬರಿ ವಿಷಯ ಒಂದು ತಗೊಂಡು ಬಂದಾಳ.
ಹೆಂಗ
ಶಬರಿ ಇದ್ದಳ ತಾಕಿ ಗಂಡ ಇಲ್ಲದ ಮುಕ್ತಿಗೆ ಹೋಗ್ಯಾಳತ್ತ ಕೇಳ ಮಾಸ್ತರ್.
ಹೆಂಗ ಗಾಂಡಿಲ್ಲದ ಮುಕ್ತಿ ಹೋಗ್ಯಾಳ?
ಯಾಕಂದ್ರೆ ನೋಡು, ನಾನ್ ನಿನಗ ಒಂದ ಮಾತ ಹೇಳಿನಿ, ಗಂಡನ ಸಹಾಯ ಕೇಳಿರಬಾರ್ದು, ಗಂಡನ ತೇಕ ಬಂದ ಬೇಡಿರಬಾರ್ದು, ಕಾಪಾಡ್ರಿ ಸ್ವಾಮಿ ಅಂತ ಹೇಳಿ ಅವನ ಕಾಲ ಬಿದ್ದ ಕೇಳಿರಬಾರ್ದತ್ತ ನಿನಗ ಮೊದಲ ಹೇಳಿ ಹೋಗೀನಿ.
ಹೌದ ಹೌದ್ ಹೌದ್ರಿ. ಹೇಳಿದ್ರಿ.
ಹೌದಲ್ಲೋ?
ಹೌದ್
ಯಾಕಂದ್ರೆ ನಿನ್ನ ಕೃಷ್ಣ ಪರಮಾತ್ಮ ಸೀರೆ ಉಟ್ಟಾನ, ಮತ್ತ ಭೀಮ ಸೀರೆ ಉಟ್ಟಾನ, ಮತ್ತ ನಿಮ್ಮ ವಿಷ್ಣು ದೇವರ ಸೀರೆ ಉಟ್ಟಾನು, ಕೃಷ್ಣ ಪರಮಾತ್ಮ ಸೀರೆ ಉಟ್ಟಾನು ಅಂತ ಹೇಳ್ತಾಳ ಮಾಸ್ತರ್.
ಹೌದ್ ಹೌದ್ ಹೌದ್ರಿ. ಹೌದ್ ಹೌದ್ ಹೌದ್ರಿ.
ಆದ್ರ ನಮ್ಮ ಪರಮಾತ್ಮಗಳು ಸೀರೆ ಉಡಬೇಕಾದ್ರೆ ಸೀರೆ ಅಂತದ ಉಟ್ಟಾರ ಅವ್ರ.
ಎಂತ ದೊಡ್ಡಾರು?
ಅವ್ರ ಸೀರೆ ಒಟ್ಟ ಹುಟ್ಟೆ ಇಲ್ಲ, ಈಕೆ ಬಂದಾಳ ನೋಡು ಕೆಸುಬಾಯಿ ಸೀರೆ ಉಟ್ಟಾರ ಅವ್ರ ಅಂತ ಹೇಳ್ತಾಳು.
ಹೌದ್,
ಹಂಗೇನಾಗಂಗಿಲ್ಲ, ಅದು ಶಾಂತಿ ಎಂಬು ಎಳೆ ತೆಗೆದು ನಿರ್ಗುಣ ಎಂಬು ಅಂತ ಮಗ್ಗ ಹೂಡಿ, ನಿಧಾನ ಅಂಬು ಲಾಳಿಗೆ ಜ್ಞಾನ ಅಂಬು ಅಂತ ಪುಕಡಿ ಸುತ್ತಿ ನಿರ್ಬೈಲು ಸ್ವರೂಪ ವಸ್ತು ಮಾಡಿ ಹುಟ್ಟ ಅವ್ರ ಅವತಾರ ತೊಟ್ಟ ಬರ್ಬೇಕಾಗೈತಿ.
ಮಗ ಹೊಡಿ.
ಯಾಕ ಯಾಕ ಬಂದಾರ, ಏನಾಗೈತಿ, ಹೆಂಗ್ಯಾಂಗ ಬಂದಾರ ಮಾತಿನಾಗ ಹೇಳೋದು ಬೇಡ ಮಾಸ್ತರ.
ಯಾಕ್ರಿ?
ಯಾಕಂದ್ರ ನಡಿಲಿ ಮಾಸ್ತರ್ ನೋಡೋಣ ಮತ್ತೇನು ಕೇಳ್ತಾರ.